ಈ ಜಾತಿಯ ಸಂಖ್ಯೆ ನಾನು ಹೇಳಿದ್ನಲ್ಲ, 808 ಬರೆಯೋದು, 810 ಬರೆಯೋದು, ಯಾವುದನ್ನ ಮಾಡಕ್ ಹೋಗ್ಬೇಡಿ. ಮತ್ತೆ ಒಂದಷ್ಟು ಜನ ಇದ್ದಾರೆ, ಕುರುಬ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್. ದಯಮಾಡಿ ದಯಮಾಡಿ, ಕುರುಬರಿಗೆ ಆದಂತ ತನ್ನದೇ ಆದಂತ ಒಂದು ಪ್ರಬುದ್ಧತೆ ಇದೆ, ಒಂದು ಇತಿಹಾಸ ಇದೆ. ಹಾಲು ಮತಸ್ಥರು ಅಂತಂದ್ರೆ ಅದಕ್ಕೆ ಆದಂತಹ ಒಂದು ಹೆಮ್ಮೆ ಇದೆ. ಬೇರೆ ಸಮುದಾಯದವರು ಸಹ ಹೇಳ್ತಾರೆ, ನೀವು ಕುರುಬರ ಕ್ರಿಶ್ಚಿಯನ್ ಅಂತ ಬರ್ಸ್ಕೊಳ್ಳೋದು, ಇನ್ನೊಂದು ಧರ್ಮಕ್ಕೆ ಕನ್ವರ್ಟ್ ಆಗೋದು, ಅದೆಲ್ಲ ಮಾಡ್ಲಿಕ್ಕೆ ಹೋಗಕ್ ಹೋಗ್ಬೇಡಿ. ಈ ಸಮುದಾಯದಲ್ಲಿ ಏನು ಪಾವಿತ್ರತೆ ಇದೆ, ಪಾವಿತ್ರತೆ ಇದೆ. ನಾವು ತಿನ್ನೋದು ನಾಲ್ಕು, ಒಂದ್ ಮೂರ್ ತುತ್ತು ಅನ್ನ. ಈ ಸಮುದಾಯ ಅಷ್ಟೊಂದು ಪಾವಿತ್ರತೆ ಇದೆ. ದಯಮಾಡಿ ನೀವು ಕ್ರಿಶ್ಚಿಯನ್ ಕುರುಬ ಅಂತ ಬರ್ಸೋದು, ಮತ್ತೊಂದು ಬರ್ಸೋದು, ಮತ್ತೊಂದು ಬರ್ಸೋದು ಮಾಡಕ್ ಹೋಗ್ಬೇಡಿ. ನಿಮ್ಗೆ ಸವಲತ್ತುಗಳು ಸಿಗಬೇಕು. ಕಾಲಂ ನಂಬರ್ 9ರಲ್ಲಿ ಜಾತಿ ಕಾಲಂ ಬರುತ್ತೆ. ಜಾತಿ ಕಾಲಂ ಅಲ್ಲಿ 809 A0809 ಈ ಅಂಕಿಯನ್ನ, ಈ ಸಂಖ್ಯೆಯನ್ನ ಬರೆಸ್ಬೇಕು. 809 ಕುರುಬ ಸಮುದಾಯಕ್ಕೆ ಕೊಟ್ಟಿರುವಂತಹ ನಂಬರು, ಕುರುಬ ಅಂತಲೇ ಬರೆಸಿ. 809 ಸಂಖ್ಯೆ ಮನಸ್ಸಿನಲ್ಲಿ ಇರಲಿ. 808 ಬರೆಸಿದ್ರೆ ಕುರುಬ್ ಅಂತ ಹೋಗುತ್ತೆ, ಅರ್ಥ ಮಾಡ್ಕೊಳ್ಳಿ. 809 ಇದನ್ನ ಬಳಸ್ಕೊಳ್ಳಿ. ಉಪಜಾತಿಗಳು ಅಂತಿದೆ, ಅಲ್ಲಿಯೂ ಸಹ ನೀವು ಕುರುಬ ಅಂತಲೇ ಬರ್ಸ್ಕೊಳ್ಳಿ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಬೀದರ್ ಔರಾದ್ ತಾಲೂಕಿನಿಂದ ಹಿಡಿದು ಚಾಮರಾಜನಗರ ಕೊಳ್ಳೇಗಾಲ ತಾಲೂಕ್ವರೆಗೂ 31 ಜಿಲ್ಲೆಯಲ್ಲೂ ಸಹ ಕುರುಬ ಸಮುದಾಯ ಇದೆ. ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈ ಸಮುದಾಯದ ಜನಸಂಖ್ಯೆಯನ್ನು ಜಗತ್ತಿಗೆ ತೋರಿಸುವಂತಹ ಒಂದು ಸಮಯ ಬಂದಿದೆ. ದಯಮಾಡಿ ನಿರ್ಲಕ್ಷ್ಯ ಮಾಡಕ್ ಹೋಗ್ಬೇಡಿ. ಯಾರೋ ಬರ್ತಾರೆ, ಯಾರೋ ಮಾಡ್ತಾರೆ ಅನ್ನಕ್ ಹೋಗ್ಬೇಡ್ರಿ. ಇದೊಂದು ಅವಕಾಶ ಬಂದಿದೆ. ಈ ಸಮುದಾಯದ ಭವಿಷ್ಯವನ್ನ ರೂಪಿಸೋದಕ್ಕೆ ಸಂಖ್ಯೆನೂ ಬಹಳ ಮುಖ್ಯ ಆಗುತ್ತೆ. ಜಾತಿ ಇಲ್ಲ, ಜಾತಿ ಇಲ್ಲ, ಜಾತಿ ಇಲ್ಲ ಅಂತಾರೆ. ಆದ್ರೆ ಜಾತಿ ಇಲ್ಲದೆ ಯಾವ್ದು ನಡೆಯೋದೇ ಇಲ್ಲ, ಅದು ಎಲ್ಲರಿಗೂ ಗೊತ್ತಿರುವಂತದ್ದು. ಜೊತೆಗೆ ಆಧಾರ್ ಕಾರ್ಡ್ಗಳು ಕಂಪಲ್ಸರಿ ಇರಬೇಕು. ಅದಕ್ಕೆ ಲಿಂಕ್ ಆಗಿರುವಂತಹ ಮೊಬೈಲ್ ಇರಬೇಕು, OTP ಬರುತ್ತೆ. ಚುನಾವಣಾ ಎಪಿಕ್ ಕಾರ್ಡ್, ಚುನಾವಣಾ ವೋಟರ್ ID ಇದೆಯಲ್ಲ, ಅದು ಸಹ ಇರಬೇಕು. ಮತ್ತೆ ಅದು ಪಡಿತರ ಚೀಟಿ, ರೇಷನ್ ಕಾರ್ಡ್, ಅದು ಸಹ ಇರಬೇಕು. ಈ ಮೂರನ್ನು ನೀವು ಭದ್ರವಾಗಿ ಇಟ್ಕೊಳ್ಳಿ. ಅವರು ಬಂದಾಗ ಆ ರೇಷನ್ ಕಾರ್ಡ್ ನಂಬರ್ ಕೇಳ್ತಾರೆ, ನಂಬರ್ ಅನ್ನ ನಮೂದಿಸ್ಬೇಕು. ಎಪಿಕ್ ಕಾರ್ಡ್ ಅಂದ್ರೆ ಮತದಾರರ ಗುರುತಿನ ಚೀಟಿ, ಎಪಿಕ್ ಕಾರ್ಡ್ ನ ನಂಬರ್ ಅನ್ನು ಬರ್ಸ್ಬೇಕಾಗುತ್ತೆ. ಆಧಾರ್ ಕಾರ್ಡ್ ಅನ್ನು ಬರ್ಸ್ಬೇಕಾಗುತ್ತೆ. ಅದು ಬಿಟ್ಟು ಬೇರೆ ಯಾವ್ದಾದ್ರು ಕಿಸಾನ್ ಕಾರ್ಡ್ ಅಲ್ಲಿ ಏನ್ ಕೇಳ್ತಾರೋ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ತಾ ಹೋಗಿ. ನನ್ನೆಲ್ಲ ಆತ್ಮೀಯ ಬಂಧುಗಳೇ, ಜಾತಿ ಗಣತಿಯಲ್ಲಿ ಕಾಲಂ ನಂಬರ್ 9ರಲ್ಲಿ ಮನೆ ಮನೆಗೆ ಗಣತಿದಾರರು ಬಂದಾಗ 60 ಪ್ರಶ್ನೆಗಳಿರುವಂತಹ ಏನ್ ಮಾಹಿತಿ ಪುಸ್ತಕದಲ್ಲಿ ಕಾಲಂ ನಂಬರ್ 9ರಲ್ಲಿ ಜಾತಿ ಕಾಲಂ ಬರುತ್ತೆ. ಜಾತಿ ಕಾಲಂ ಅಲ್ಲಿ 809 A0809 ಈ ಅಂಕಿಯನ್ನ, ಈ ಸಂಖ್ಯೆಯನ್ನ ಬರೆಸ್ಬೇಕು.
809 ಕುರುಬ ಸಮುದಾಯಕ್ಕೆ ಕೊಟ್ಟಿರುವಂತಹ ನಂಬರು. ಅದರ ಮೇಲ್ಗಡೆ ಕುರಬ್ ಅಂತಿದೆ, 808 ಇದೆ, ಅದು ಬೇಡ. ಅದರ ಕೆಳಗಡೆಗೆ ಕ್ರಿಶ್ಚಿಯನ್ ಕುರುಬ, ಆ ಕುರುಬ, ಕುಂಚಿಟಿಗ ಕುರುಬ ಅಂತೆಲ್ಲ ಇದೆ, ಯಾವುದನ್ನು ಬರ್ಸ್ಲಿಕ್ಕೆ ಹೋಗಬೇಡಿ. ಇದು ಸಮುದಾಯದ ಭವಿಷ್ಯದ ಪ್ರಶ್ನೆ, ಸಮುದಾಯದ ಭವಿಷ್ಯ, ಸಮುದಾಯದ ಭವಿಷ್ಯದ ಪ್ರಶ್ನೆ. ಸಮುದಾಯ ನಾವು ಕುರುಬರು ಒಗ್ಗಟ್ಟಾಗಿದ್ದೀವಿ ಅಂತ ತೋರ್ಸೋದಕ್ಕೆ ಇದೊಂದು ಸುಸಮಯ ಆಗಿದೆ. ಬೇರೆ ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಯಾರೇನೋ ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಕುರುಬ ಅಂತಲೇ ಬರಸಿ. 809 ಸಂಖ್ಯೆ ಮನಸ್ಸಿನಲ್ಲಿ ಇರಲಿ. 808 ಬರ್ಸಿದ್ರೆ ಕುರಬ್ ಅಂತ ಹೋಗುತ್ತೆ, ಅರ್ಥ ಮಾಡ್ಕೊಳ್ಳಿ. 809 ಇದನ್ನ ಬಳಸ್ಕೊಳ್ಳಿ. ಉಪಜಾತಿಗಳು ಅಂತಿದೆ, ಅಲ್ಲಿಯೂ ಸಹ ನೀವು ಕುರುಬ ಅಂತಲೇ ಬರ್ಸ್ಕೊಳ್ಳಿ. ಯಾಕಂದ್ರೆ ಇಡೀ ಕರ್ನಾಟಕದಲ್ಲಿ ಬೀದರ್ ಔರಾದ್ ತಾಲೂಕಿನಿಂದ ಹಿಡಿದು ಚಾಮರಾಜನಗರ ಕೊಳ್ಳೇಗಾಲ ತಾಲೂಕ್ವರೆಗೂ 31 ಜಿಲ್ಲೆಯಲ್ಲೂ ಸಹ ಕುರುಬ ಸಮುದಾಯ ಇದೆ. ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೀನಿ. ಇಡೀ ಕರ್ನಾಟಕದ ವಿಸ್ತಾರವಾಗಿ ಹರಡ್ಕೊಂಡಿರುವಂತ ಒಂದು ಸಮುದಾಯ ಕುರುಬ ಸಮುದಾಯ. ದೇಶದಲ್ಲೂ ಸಹ ಇದೆ. ಕರ್ನಾಟಕದ ಮಟ್ಟಿಗೆ ವಿಸ್ತಾರವಾಗಿ ಹರಡ್ಕೊಂಡಿರುವಂತಹ ಒಂದು ಸಮುದಾಯ. ಈ ಸಮುದಾಯದ ಜನಸಂಖ್ಯೆಯನ್ನು ಜಗತ್ತಿಗೆ ತೋರಿಸುವಂತಹ ಒಂದು ಸಮಯ ಬಂದಿದೆ. ದಯಮಾಡಿ ನಿರ್ಲಕ್ಷ್ಯ ಮಾಡಕ್ ಹೋಗ್ಬೇಡಿ. ಯಾರೋ ಬರ್ತಾರೆ, ಯಾರೋ ಮಾಡ್ತಾರೆ ಅನ್ನಕ್ ಹೋಗ್ಬೇಡ್ರಿ. ಇದೊಂದು ಅವಕಾಶ ಬಂದಿದೆ. ಈ ಸಮುದಾಯದ ಭವಿಷ್ಯವನ್ನ ರೂಪಿಸೋದಕ್ಕೆ ಸಂಖ್ಯೆನೂ ಬಹಳ ಮುಖ್ಯ ಆಗುತ್ತೆ. ಜಾತಿ ಇಲ್ಲ, ಜಾತಿ ಇಲ್ಲ, ಜಾತಿ ಇಲ್ಲ ಅಂತಾರೆ. ಆದ್ರೆ ಜಾತಿ ಇಲ್ಲದೆ ಯಾವ್ದು ನಡೆಯೋದೇ ಇಲ್ಲ. ಅದು ಎಲ್ಲರಿಗೂ ಗೊತ್ತಿರುವಂತದ್ದು. ನಮ್ಮ ಜಾತಿಯ ನಮ್ಮ ಅಭಿಮಾನ ಎಲ್ಲರಿಗೂ ಇದ್ದೇ ಇರುತ್ತೆ. ದಯಮಾಡಿ ಆ ಮಾಹಿತಿದಾರರು ಬಂದಾಗ, ಗಣತಿದಾರರು ಬಂದಾಗ, ಪ್ರಜ್ಞಾವಂತರು, ವಿದ್ಯಾವಂತರು ಆ ಗ್ರಾಮಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಸಮಯವನ್ನ ಕೊಟ್ಟು ಅಲ್ಲೇನು 60 ಪ್ರಶ್ನೆಗಳನ್ನ ಕೇಳ್ತಾರೆ. 60 ಪ್ರಶ್ನೆಗಳಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನ ಕೇಳ್ತಾರೆ, ಜೊತೆಗೆ ಆಧಾರ್ ಕಾರ್ಡ್ಗಳು ಕಂಪಲ್ಸರಿ ಇರಬೇಕು. ಅದಕ್ಕೆ ಲಿಂಕ್ ಆಗಿರುವಂತಹ ಮೊಬೈಲ್ ಇರಬೇಕು, OTP ಬರುತ್ತೆ. ಚುನಾವಣಾ ಎಪಿಕ್ ಕಾರ್ಡ್, ಚುನಾವಣಾ ವೋಟರ್ ID ಇದೆಯಲ್ಲ, ಅದು ಸಹ ಇರಬೇಕು. ಮತ್ತೆ ಅದು ಪಡಿತರ ಚೀಟಿ, ರೇಷನ್ ಕಾರ್ಡ್ ಅದು ಸಹ ಇರಬೇಕು. ಈ ಮೂರನ್ನು ನೀವು ಭದ್ರವಾಗಿ ಇಟ್ಕೊಳ್ಳಿ. ಅವರು ಬಂದಾಗ ಆ ರೇಷನ್ ಕಾರ್ಡ್ ನಂಬರ್ ಕೇಳ್ತಾರೆ, ನಂಬರ್ ಅನ್ನ ನಮೂದಿಸ್ಬೇಕು. ಎಪಿಕ್ ಕಾರ್ಡ್ ಅಂದ್ರೆ ಮತದಾರರ ಗುರುತಿನ ಚೀಟಿ, ಎಪಿಕ್ ಕಾರ್ಡ್ ನ ನಂಬರ್ ಅನ್ನು ಬರ್ಸ್ಬೇಕಾಗುತ್ತೆ. ಆಧಾರ್ ಕಾರ್ಡ್ ಅನ್ನು ಬರ್ಸ್ಬೇಕಾಗುತ್ತೆ. ಅದು ಬಿಟ್ಟು ಬೇರೆ ಯಾವ್ದಾದ್ರು ಕಿಸಾನ್ ಕಾರ್ಡ್ ಅಲ್ಲಿ ಏನ್ ಕೇಳ್ತಾರೋ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡ್ತಾ ಹೋಗಿ. ಯಾವ್ದು ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇಲ್ಲದೆ ಇರುವಂತಹ ವಿಚಾರಗಳನ್ನ ಹೇಳಕ್ ಹೋಗ್ಬೇಡ್ರಿ. ಕುಲಕಸುಬು ಅಂತ ಕುರಿಗಾರರು ಕುಲಕಸುಬು ಅಂತಂದ್ರೆ ಕುರಿ ಮತ್ತು ಮೇಕೆ ಸಾಗಾಣಿಕೆ ಅಂತ ಒಂದು ನಂಬರ್ ಕೊಟ್ಟಿದ್ದಾರೆ. ಅದನ್ನೂ ಸಹ ಕುಲಕಸುಬು ಇದ್ದರೆ ಕುರಿಗಾರರು, ಇವತ್ತು ಸಂಚಾರಿ ಕುರಿಗಾರರು ಇರ್ಬೋದು, ಕುರಿಗಾರರು ಇರ್ಬೋದು, ಎಲ್ಲರೂ ಸಹ ಇದನ್ನ ಕಂಪಲ್ಸರಿಯಾಗಿ ಬಳಸಬೇಕು.
ಯಾರ ಹತ್ರ ಮೊಬೈಲ್ ಬೇರೆ ಕಡೆ ವಾಸ ಮಾಡ್ತಾ ಇದ್ದಾರೆ ಅವ್ರಿಗೆ ಹೇಳ್ಬೇಕು, ಮೊಬೈಲ್ ಲಿಂಕ್ ಆಗಿದ್ರೆ ಈ ಮೊಬೈಲ್ಗೆ ಒಂದು OTP ಬರುತ್ತೆ, OTP ಹೇಳ್ಬೇಕು ಅಂತ ನೀವು ಹೇಳ್ಬೇಕು. ಎಚ್ಚರ ವಹಿಸಿ. 809 ಸಂಖ್ಯೆ ಈಗಾಗಲೇ ಸರ್ಕಾರ ಸಂಖ್ಯೆ ಕೊಟ್ಟಿದೆ. ಆ ಸಂಖ್ಯೆಯನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಹೋಗಬೇಡಿ. ಈ ಸಮುದಾಯ ನಾವು ಪದೇ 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 ಕನಕ ಟಿವಿನಲ್ಲಿ ಯಾಕೆ ಹೇಳ್ತೀವಿ ಅಂತಂದ್ರೆ, ಬೇರೆ ಸಮುದಾಯಗಳ ರೀತಿ ಈ ಸಮುದಾಯ ಉದ್ಧಾರ ಆಗಿಲ್ಲ. ನಾವು ಮಾಮೂಲಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಉದ್ಧಾರ ಆಗಿಲ್ಲ, ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿಗಿಂತ ಕೆಳಗಡೆ ಇದ್ದೀವಿ, ಅತಿ ಹಿಂದುಳಿದ ವರ್ಗದಲ್ಲಿದ್ದೀವಿ ಅಂತೇಳಿ ಜಯಪ್ರಕಾಶ್ ಹೆಗ್ಗಡೆ ಅವ್ರು ಹೇಳಿರುವಂತದ್ದು. ನಾವಿರೋದು ಹಾಗೇನೆ, ವಾಸ್ತವವಾಗಿರೋದು ಹಾಗೇನೆ. ಶಿಕ್ಷಣ ಸಂಸ್ಥೆಗಳಿಲ್ಲ ನಮ್ಮಲ್ಲಿ. ನಾವು ಸಾಕ್ಷರತೆಯಲ್ಲಿ ನಮ್ಮ ಸಮುದಾಯ ಅವಿದ್ಯಾವಂತರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಮ್ಮ ಸಮುದಾಯ ಬಹಳ ಹಿಂದುಳಿದಿದೆ. ಮೇಲ್ನೋಟಕ್ಕೆ ಮಾತ್ರ ಕುರುಬರು ಅಂತಂದ್ರೆ ಏನೋ ಅಂತ ಹೇಳ್ತಾರೆ, ಆದ್ರೆ ಈ ಸಮುದಾಯ ಯಾವ ಕ್ಷೇತ್ರದಲ್ಲೂ ಸಹ ಮುನ್ನಡೆಯಲ್ಲಿ ಇಲ್ಲ. ಇದು ಜಾತಿ ಗಣತಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆಗ್ತಾ ಇದೆಯಲ್ಲ, ಇದರಲ್ಲಿ ನೀವು ಕೊಡುವಂತಹ ಮಾಹಿತಿಗಳು ಇಡೀ ಕುರುಬ ಸಮುದಾಯದ ಭವಿಷ್ಯವನ್ನ ರೂಪಿಸುತ್ತೆ, ಇಡೀ ಕುರುಬ ಸಮುದಾಯದ ಭವಿಷ್ಯವನ್ನ ರೂಪಿಸುತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾವುದಕ್ಕೂ ಇತ್ತೀಚೆಗೆ ನಾವು ನೋಡ್ತಿದ್ವಿ, 2015ರ 715 ಇದ್ದಂತಹ ಗಣತಿ ಪತ್ರವನ್ನ, ಅದೇನು ಪಾಂಪ್ಲೆಟ್ ಅನ್ನ ಮಾಡಿರೋದನ್ನ, ಅದನ್ನು ನೀವು ಹಂಚ್ಕೊಳ್ತೀರಿ ಅಂತಂದ್ರೆ ಕೊನೆಯ ಪಕ್ಷ ಅದ್ರಲ್ಲಿ ಏನಿದೆ, 2015 ಅಂತಿದೆ, ಅದನ್ನ ನೀವು ಹಂಚ್ಕೊಳ್ತಾ ಇದ್ದೀರಿ ಸೋಷಿಯಲ್ ಮೀಡಿಯಾದಲ್ಲಿ ಅಂತಂದ್ರೆ ಯೋಚನೆ ಮಾಡಿ ನಮ್ಮ ಸಮುದಾಯದವ್ರು ಎಷ್ಟು ಬುದ್ಧಿವಂತರಿದ್ದಾರೆ ಅಂತೇಳಿ. ಪ್ರಜ್ಞಾವಂತಿಕೆ ಉಪಯೋಗಿಸಿ, ಅಲ್ಲಿ ಏನಿದೆ ಓದಿ. ನಿಮ್ಗೆ ಓದಕ್ ಬರ್ಲಿಲ್ವಾ, ಬೇರೆಯವ್ರ ಕೈದು ಓದಿಸಿ. ಶೇರ್ ಮಾಡೋದಕ್ಕಿಂತ ಮುಂಚೆ ಏನು ಅಂತ ತಿಳ್ಕೊಂಡು ಶೇರ್ ಮಾಡಿ. ನಾವು ಅದಕ್ಕೆ ಸ್ಪಷ್ಟವಾಗಿ ಜನರಿಗೆ ತಿಳುವಳಿಕೆಯ ರೀತಿಯಲ್ಲಿ ನಾವು ಯಾಕೆ ವಿಡಿಯೋಗಳನ್ನ ಮಾಡ್ತೇವೆ ಅಂತಂದ್ರೆ, ಟೆಕ್ಸ್ಟ್ ಮೂಲಕ ಮಾಡ್ತೇವಿ, ವಾಯ್ಸ್ ಮೂಲಕ ಮಾಡ್ತೀವಿ, ವಿಡಿಯೋ ಮೂಲಕ ಯಾಕೆ ಮಾಡ್ತೀವಿ ಅಂದ್ರೆ, ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಜನ ಮುಗ್ಧರಿದ್ದಾರೆ, ಅಮಾಯಕರಿದ್ದಾರೆ, ಬಹಳಷ್ಟು ಜನ ಇದ್ದಾರೆ, ಅವ್ರಿಗೇನು ಗೊತ್ತಿಲ್ಲ. ಯಾರೋ ಏನೋ ಶೇರ್ ಮಾಡಿದ್ರು ನಾವು ಶೇರ್ ಮಾಡ್ಬಿಡ್ಬೇಕು, ಶೇರ್ ಮಾಡ್ತೀವಿ. ಬಹಳ ವಿಚಾರವಂತರಾಗಿ ನಾವ್ ಏನ್ ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳಿ. ಇದು ಕುರುಬರಿಗೆ ಬಂದಿರುವಂತ ಒಂದು ಸದಾವಕಾಶ ಅನ್ಕೊಳ್ಳಿ, ಒಂದು ಅವಕಾಶ ಅಂತ ಹೇಳ್ಕೊಳ್ಳಿ. ನಾವು ಝೀರೋ ಇಂದ ಕಟ್ಟಬೇಕು, ನೆಕ್ಸ್ಟ್ ನಾವು ಶೂನ್ಯದಿಂದ ಕಟ್ಟಬೇಕು. ಶೂನ್ಯದಲ್ಲೇ ಇದ್ದೀವಿ ನಾವು, ಕತ್ತಲಲ್ಲಿ ಇಟ್ಟಿದ್ದಾರೆ ಸಮುದಾಯವನ್ನ.
ಕುರುಬ ಸಮುದಾಯದವನ್ನ ಕತ್ತಲಲ್ಲಿಟ್ಟಿದ್ದಾರೆ. ಕೆಲವರು ಮಾತ್ರ ಈ ಸಮುದಾಯದ ಕುರುಬ ಅನ್ನೋ ಹೆಸರನ್ನ ಬಳಸ್ಕೊಂಡು, ಕೆಲವರು ಮಾತ್ರ ಈ ಸಮುದಾಯವನ್ನ ಬಳಸ್ಕೊಂಡು ಸ್ವಂತ ಲಾಭ ಮಾಡ್ಕೊಳ್ತಾ ಇದ್ದಾರೆ. ಕುರುಬರ ಹಣವನ್ನ ತಿಂದು ಕುರುಬರ ಕಕ್ಕಸನ್ನ ತಿಂತಾ ಇದ್ದಾರೆ ಅವರು. ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲ. ತಿನ್ನೋರಿಗೆ ಅನ್ವಯಿಸುತ್ತೆ. ಕುರುಬರ ಹಣ ಯಾರ್ಯಾರು ತಿಂತಾ ಇದ್ದಾರೋ ಅವರಿಗೆ ಅನ್ವಯಿಸುತ್ತೆ ಇದು. ಕುರುಬರ ಕಕ್ಕಸನ್ನ ತಿಂತಾರೆ, ಕುಟುಂಬದವ್ರಿಗೂ ತಿನ್ನಿಸ್ತಾರೆ, ನಾವೇನೋ ಸಾಧನೆ ಮಾಡ್ತೀನಿ ಅಂತ ಓಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇಡೀ ಸಮುದಾಯವನ್ನ ಶೂನ್ಯದಿಂದ ಕಟ್ಟಬೇಕಾಗುತ್ತೆ, ಶೂನ್ಯದಿಂದ ಕಟ್ಟಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, ನಾವಿನ್ನು ಬೇಬಿ ಸಿಟ್ಟಿಂಗ್ ಇಂದ ಪ್ರಾರಂಭ ಮಾಡ್ಬೇಕಾಗುತ್ತೆ. ಇನ್ನೊಬ್ಬರ ಮುಂದೆ ತಲೆ ಬಗ್ಗಿಸಿ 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 ಬೆನ್ನುಗಳು ಬಾಗಿ ಹೋಗಿದ್ದಾವೆ. ಇವತ್ತು ಕುರುಬ ಸಮುದಾಯದವರು ಬೇಡಿಕೆಗಳನ್ನ ಈಡೇರಿಸ್ಕೊಳಕ್ ಆಗ್ತಿಲ್ಲ. ಒಂದೇ ಒಂದು ಬೇಡಿಕೆ ಆಗ್ತಾ ಇಲ್ಲ. ಸಾಮಾಜಿಕವಾಗಿ ಬೆಲೆ ಇಲ್ಲ, ಶೈಕ್ಷಣಿಕವಾಗಿ ಬೆಲೆ ಇಲ್ಲ, ಆರ್ಥಿಕವಾಗಿ ಬೆಲೆ ಇಲ್ಲ, ರಾಜಕೀಯವಾಗಿ ಬೆಲೆ ಇಲ್ಲ ಅಂತಂದ್ರೆ ಮತ್ತೆ ಈ ಸಮುದಾಯ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಜನಸಂಖ್ಯೆ ಇರೋದು ಯಾತಕ್ಕೆ ಅಂತ ಪ್ರಶ್ನೆನ ನಿಮಗೆ ನೀವೇ ಮಾಡ್ಕೊಳ್ಳಿ, ನಿಮಗೆ ನೀವೇ ಮಾಡ್ಕೊಳ್ಳಿ. ಎಷ್ಟು ಜನ IAS ಅಧಿಕಾರಿಗಳಿದ್ದಾರೆ, ಎಷ್ಟು ಜನ KAS ಅಧಿಕಾರಿಗಳಿದ್ದಾರೆ, ಎಷ್ಟು ಜನ A1 A class ಅಧಿಕಾರಿಗಳಿದ್ದಾರೆ. H ಅಂತಂದ್ರೆ ಡಿ ಗ್ರೇಡ್, ಡಿ ಗ್ರೂಪ್ ನೌಕರರು, ಸಿ ಗ್ರೂಪ್ ನೌಕರರು, ಒಂದಷ್ಟು ಜನ ಶಿಕ್ಷಕರು. ಇದೇನಾ ನಮ್ಮ ಸಾಧನೆ? ಇದೇನಾ? ಸಮುದಾಯದ ಆಸ್ತಿಗಳು ಇನ್ನೊಬ್ಬರ ಪಾಲಾಗ್ತಾ ಇದೆ. 12 ಎಕರೆ ಜಮೀನು, 12 ಎಕರೆ ಜಮೀನು ಇವತ್ತು ಆ ಮೈಸೂರಿನಲ್ಲಿ, ಅಂತಹ ಮೈಸೂರಿನಂತ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ 12 ಎಕರೆ ಜಮೀನು 13 ವರ್ಷಗಳಿಂದ ಪಾಳು ಬಿದ್ದು ಹೋಗಿದೆ, ಬಿಲ್ಡಿಂಗ್ ಪಾಳು ಬಿದ್ದು ಹೋಗಿದೆ. ಅದ್ರ ಬಗ್ಗೆ ನಾಳೆ ಒಂದು ವಿಡಿಯೋ ಮತ್ತೊಮ್ಮೆ ನಾನು ಮಾಡ್ತಾ ಇದ್ದೀನಿ. ಅದರ ಉದ್ದೇಶ ಇಷ್ಟೇನೆ, ಸಮುದಾಯ ಮುಖ್ಯ, ನಾನು ಮುಖ್ಯ ಅಲ್ಲ, ರಾಜು ಮೌರ್ಯ ದಾವಣಗೆರೆ ಮುಖ್ಯ ಅಲ್ಲ, ಮತ್ಯಾರೋ ಮುಖ್ಯ ಅಲ್ಲ, ಸಮುದಾಯ ಮುಖ್ಯ. ರಾಜು ಮೌರ್ಯ ದಾವಣಗೆರೆ ಶಾಶ್ವತ ಅಲ್ಲ, ಸಮುದಾಯ ಶಾಶ್ವತ. ಅರ್ಥ ಮಾಡ್ಕೊಳ್ಳಿ. ನೀವು ಈ ಸಮುದಾಯದಲ್ಲಿ ಹುಟ್ಟಿದಿರಿ, ಈ ಸಮುದಾಯದ ಋಣ ನಿಮ್ಮ ಮೇಲಿದೆ. ಈ ಋಣವನ್ನ ತೀರ್ಸೋದಿಕ್ಕೆ ನಿಮ್ಮ ಕೈಯಲ್ಲಾದಂತಹ ಏನು ಸೇವೆ ಅಂತ ಹೇಳ್ಕೊಂಡು ಮಾಡಿ, ಕರ್ತವ್ಯ ಅಂತ ಮಾಡಿ. ಈಗ ನಮ್ಮ ಕಣ್ಣು ಮುಂದೆ ಜಾತಿ ಗಣತಿ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ ಹಿಂದುಳಿದ ವರ್ಗದ ಆಯೋಗದವರು ಮಾಡ್ತಾ ಇದ್ದಾರೆ. ಅರ್ಥಾತ್ ಜಾತಿ ಗಣತಿ ಅಂತಲೇ ನಾವು ತಿಳ್ಕೊಳ್ಬೇಕಾಗುತ್ತೆ. ಈ ಜಾತಿಯ ಸಂಖ್ಯೆ ನಾನು ಹೇಳಿದ್ನಲ್ಲ, 808 ಬರೆಯೋದು, 810 ಬರೆಯೋದು, ಯಾವುದನ್ನ ಮಾಡಕ್ ಹೋಗ್ಬೇಡಿ. ಮತ್ತೆ ಒಂದಷ್ಟು ಜನ ಇದ್ದಾರೆ ಕುರುಬ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್. ದಯಮಾಡಿ ದಯಮಾಡಿ ಕುರುಬರಿಗೆ ಆದಂತ ತನ್ನದೇ ಆದಂತ ಒಂದು ಪ್ರಬುದ್ಧತೆ ಇದೆ, ಒಂದು ಇತಿಹಾಸ ಇದೆ. ಹಾಲು ಮತಸ್ಥರು ಅಂತಂದ್ರೆ ಅದಕ್ಕೆ ಆದಂತಹ ಒಂದು ಹೆಮ್ಮೆ ಇದೆ. ಬೇರೆ ಸಮುದಾಯದವರು ಸಹ ಹೇಳ್ತಾರೆ, ನೀವು ಕುರುಬರ ಕ್ರಿಶ್ಚಿಯನ್ ಅಂತ ಬರ್ಸ್ಕೊಳ್ಳೋದು, ಇನ್ನೊಂದು ಧರ್ಮಕ್ಕೆ ಕನ್ವರ್ಟ್ ಆಗೋದು, ಅದೆಲ್ಲ ಮಾಡ್ಲಿಕ್ಕೆ ಹೋಗಕ್ ಹೋಗ್ಬೇಡಿ. ಈ ಸಮುದಾಯದಲ್ಲಿ ಏನು ಪಾವಿತ್ರತೆ ಇದೆ, ಪಾವಿತ್ರತೆ ಇದೆ. ನಾವು ತಿನ್ನೋದು ನಾಲ್ಕು ಒಂದ್ ಮೂರು ತುತ್ತು ಅನ್ನ. ಈ ಸಮುದಾಯ ಅಷ್ಟೊಂದು ಪಾವಿತ್ರತೆ ಇದೆ. ದಯಮಾಡಿ ನೀವು ಕ್ರಿಶ್ಚಿಯನ್ ಕುರುಬ ಅಂತ ಬರ್ಸೋದು, ಮತ್ತೊಂದು ಬರ್ಸೋದು, ಮತ್ತೊಂದು ಬರ್ಸೋದು ಮಾಡಕ್ ಹೋಗ್ಬೇಡಿ. ನಿಮ್ಗೆ ಸವಲತ್ತುಗಳು ಸಿಗಬೇಕು. ಇವತ್ತು 2A ಯಲ್ಲಿರುವಂತಹ ಕುರುಬರು ಸವಲತ್ತುಗಳನ್ನ ಪಡಿತಾ ಇದ್ದಾರೆ. ಕುರುಬರ ಅಭಿವೃದ್ಧಿ ನಿಗಮ ಮಾಡಿ ಅಂತೇಳಿ ಸರ್ಕಾರದ ಮುಂದೆ ಹೇಳ್ತಾನೆ ಇದ್ದೀವಿ. ಎಲ್ಲಾ ಜಾತಿಗಳಿಗೂ ಅಭಿವೃದ್ಧಿ ನಿಗಮ ಇದೆ, ಕುರುಬರಿಗೆ ಮಾತ್ರ ಬಿಟ್ಟು ಎಲ್ಲಾ ಜಾತಿಗಳಿಗೂ ಇದೆ. ಸರ್ಕಾರಗಳ ಮುಂದೆ ಹೇಳ್ತಾನೆ ಇದ್ದೀವಿ, ಸರ್ಕಾರಗಳು ಅದನ್ನ ಕಿವಿಗೆ ಹಾಕೊಳ್ತಾನೆ ಇಲ್ಲ. ಆ ಮನವಿಗಳನ್ನ ತೆಗೆದು ಕಸಬುಟ್ಟಿಗೆ ಹಾಕ್ತಾನೆ ಇದ್ದಾರೆ. ಇರಲಿ, ನಮ್ಮ ಪ್ರಯತ್ನವನ್ನ ನಾವು ಮಾಡ್ತಾನೆ ಬರ್ತಾ ಇದ್ದೀವಿ. ಬಂಧುಗಳೇ, ಮತ್ತೊಮ್ಮೆ ನಾವು ಹೇಳ್ತಾ ಇದ್ದೀವಿ, ಜಾಗೃತರಾಗಿ ಸಂಘಟಿತರಾಗ್ರಿ. ಮಲಗಿದ್ದು ಸಾಕು, ಎದ್ದೇಳಿ. ಕತ್ತಲಲ್ಲಿದ್ದಿದ್ದು ಸಾಕು, ಬೆಳಕಿನೆಡೆಗೆ ಬನ್ನಿ. ನಿಂತ ನೀರಾಗಿದ್ಕೊಂಡು ಆ ನಿಂತ ನೀರಲ್ಲಿ ಕೊಳಚೆನಲ್ಲಿ ಬಿದ್ದು ಒದ್ದಾಡೋದಕ್ಕಿಂತ ಹರಿಯುವ ನೀರಾಗಿ, ಸ್ವಚ್ಛವಾದಂತ ಹರಿಯುವ ನೀರಾಗಿ. ಇದು ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇರೋದು ಇಷ್ಟೇನೆ. ಕೊನೆಯ ಪಕ್ಷ ಈ 22ರಿಂದ ಪ್ರಾರಂಭ ಆಗ್ತಾ ಇರುವಂತಹ ಜಾತಿ ಗಣತಿ ಅಕ್ಟೋಬರ್ 7ನೇ ತಾರೀಕು ಯಾವತ್ತು ನಿಮ್ಮ ಗ್ರಾಮಗಳಿಗೆ ಬರ್ತಾರೆ, ಯಾವತ್ತು ನಿಮ್ಮ ಪ್ರದೇಶಗಳಿಗೆ ಬರ್ತಾರೆ, ಮುಂಚಿತವಾಗಿ ಅವತ್ತೊಂದು ದಿವಸ ಕೆಲಸ ಕಾರ್ಯಗಳನ್ನ ಬಿಟ್ಟು ಕುತ್ಕೊಂಡು ಮನೆಯಲ್ಲಿರುವಂತವರ ಮಾಹಿತಿಗಳನ್ನ ಆಧಾರ್ ಕಾರ್ಡು, ವೋಟರ್ ಐಡಿ, ಆಮೇಲೆ ರೇಷನ್ ಕಾರ್ಡು ಇದನ್ನೆಲ್ಲ ಇಟ್ಕೊಂಡು OTP ಬರುವಂತಹ ಮೊಬೈಲ್ಗಳನ್ನ ಇಟ್ಕೊಂಡು ಅಲ್ಲಿ ಬಂದಾಗ ನಗುನಗುತ್ತಾ ಪ್ರೀತಿಯಿಂದ ಗಣತಿದಾರ ಹತ್ರ ಮಾತಾಡಿ ಬರೆಸುವಂತ ಕೆಲಸ ಅದು ಕರ್ತವ್ಯ ನಿಮ್ಮದಾಗ್ಲಿ. ಕನಕ ಟಿವಿ ಸೃಷ್ಟಿ ಮಾಡೋದಿಲ್ಲ, ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆನೂ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.